ಅಧ್ಯಕ್ಷರೇ, ನಾನು ಚುಕ್ಕೆ ಗುರುತಿನ ಆರುನೂರ ಏಳು ಪ್ರಶ್ನೆಯನ್ನ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಿಗೆ ಕೇಳ ಬಯಸ್ತೇನೆ.
ಅಧ್ಯಕ್ಷ ಅಧ್ಯಕ್ಷ ಉತ್ತರ ಒದಗಿಸಿದ್ದೆ.
ಓಕೆ,
ಇದರಿಂದ ಮೊದಲು ಇದೇ ವಿಷಯವಾಗಿ ಇಬ್ಬರು ಶಾಸಕರು ಇದೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ಗ್ರಾಮೀಣ ಭಾಗಗಳಲ್ಲಿ ರೈತರು ಕೃಷಿ ವ್ಯವಸಾಯದೊಂದಿಗೆ ಹೈನುಗಾರಿಕೆ, ಪಶುಸಂಗೋಪನೆ ಮೂಲಕ ಆರ್ಥಿಕ ಬಲವರ್ಧನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇವತ್ತು ನಾನು ನನ್ನ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಮೂಡುಬಿದ್ರೆ ಮುಲ್ಕಿ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಅಲ್ಲಿ ಸಹ ಹಲವಾರು ರೈತರು, ಗ್ರಾಮೀಣ ಭಾಗದಲ್ಲಿ ಹಲವಾರು ರೈತರು ಪಶುಸಂಗೋಪನೆಯಲ್ಲಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾನು ಹಲವಾರು ಉಪ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದೇನೆ. ಮೂಡುಬಿದ್ರೆ ಮತ್ತು ಮುಲ್ಕಿ ಪ್ರದೇಶಗಳಲ್ಲಿ ಇಲಾಖಾ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಲು ಸರ್ಕಾರ ಕೈಗೊಂಡ ಕ್ರಮಗಳೇನು? ಕಳೆದ ಮೂರು ವರ್ಷಗಳಲ್ಲಿ ಇಲಾಖೆಯ ವಿವಿಧ ಯೋಜನಾ ಸೌಲಭ್ಯಗಳನ್ನು ಮೂಡುಬಿದ್ರೆ ಮತ್ತು ಮುಲ್ಕಿ ಕ್ಷೇತ್ರದ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಕೇಂದ್ರದಲ್ಲಿ ಕ್ಷೇತ್ರದಲ್ಲಿರುವ ಪಶುಸಂಗೋಪನೆ ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು, ಸೇವಾ ಕೇಂದ್ರಗಳಲ್ಲಿರುವ ಮೂಲ ಸೌಲಭ್ಯ ಮತ್ತು ಸೌಕರ್ಯಗಳು ಹಾಗೂ ಸಿಬ್ಬಂದಿ ವರ್ಗದ ನೇಮಕಾತಿ ಕೊರತೆ ಇರುವುದು ಸರ್ಕಾರದ ಗಮನದಲ್ಲಿ ಇದೆ. ಹಾಗಾಗಿದ್ದಲ್ಲಿ ಈ ಸಿಬ್ಬಂದಿಗಳ ಕೊರತೆ ಪರಿಹರಿಸುವಲ್ಲಿ ಸರ್ಕಾರದ ಕ್ರಮಗಳೇನು ಅಂತ ನಾನು ಕೇಳಿದ್ದೇನೆ. ದಯವಿಟ್ಟು ಮಂತ್ರಿಗಳೊಂದು ಉತ್ತರವನ್ನ ಇಲ್ಲಿ ಕೊಟ್ಟಿದ್ದೀರಿ, ಆದ್ರೂ ನಿಮ್ಮ ಬಾಯಿಂದ ಒಮ್ಮೆ ಕೇಳಬೇಕು ಅಂತ ಇದೆ.
ಅಧ್ಯಕ್ಷರೇ, ಉತ್ತರ ಬಹಳ ವಿವರವಾಗಿ ಒದಗಿಸಿದ್ದೀನಿ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಸಲ ನಾವು ಇಪ್ಪತ್ತು ಜನ ಡಾಕ್ಟರ್ಗಳು ಹಾಕಿದ್ವಿ. ಕಾಂಟ್ರಾಕ್ಟ್ ಬೇಸ್ನಲ್ಲಿ ತಗೊಂಡವರಲ್ಲಿ ಇಪ್ಪತ್ತು ಜನ ಡಾಕ್ಟರ್ಗಳು ಹಾಕಿದ್ವಿ. ಅದ್ರಲ್ಲಿ ಭಾಳಷ್ಟು ಜನ ಹೋಗಲೇ ಇಲ್ಲ, ಅಲ್ಲಿ ರಿಪೋರ್ಟೇ ಮಾಡ್ಕೊಳ್ಳಿಲ್ಲ. ಏನೋ ಇಪ್ಪತ್ತು ಜನದಲ್ಲಿ ಎಂಟು ಜನ ರಿಪೋರ್ಟ್ ಮಾಡಿಕೊಂಡ್ರು, ಮತ್ತೆ ಎರಡು ಜನ ಮತ್ತೆ ರಿಸೈನ್ ಮಾಡಿ ಹೋಗಿದ್ದಾರೆ. ಹೀಗಾಗಿ ಆ ಕಡೆ ಡಾಕ್ಟರ್ಗಳ ಕೊರತೆ ಇರೋದು ನಮ್ಮ ಗಮನದಲ್ಲಿದೆ. ಏನೋ ಆದಷ್ಟು ಬೇಗ ಅಲ್ಲಿ ಡಾಕ್ಟರ್ಗಳು ಹಾಕ್ತಕ್ಕಂಥ ಕೆಲಸನೂ ಮಾಡ್ತಾರೆ. ಸರ್ಕಾರದ ಕಾರ್ಯಕ್ರಮ ಕಾರ್ಯಕ್ರಮ ಯಥಾವತ್ತಾಗಿ ಎಲ್ಲ ಕಡೆ ಏನು ನಡೀತಾ ಹಾಗೆ ಅಲ್ಲೂ ಕಾರ್ಯಕ್ರಮಗಳು, ಇಲಾಖೆ ಕಾರ್ಯಕ್ರಮಗಳು ನಡೀತಾ ಇದೆ. ಅವ್ರು ಏನಾದ್ರು ಕೊರತೆ ಇದ್ರೆ ಹೇಳಿ, ಅದನ್ನ ಗಮನಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಮುಲ್ಕಿ ಮೂಡುಬಿದಿರೆ ತಾಲೂಕಿನ ಸಿಬ್ಬಂದಿಗಳ ವಿವರವನ್ನು ಕೇಳಿದ್ದೇನೆ. ವಿವರ ಕೊಟ್ಟಿದ್ದಾರೆ, ಹುದ್ದೆಗಳ ವಿವರ. ಮುಲ್ಕಿ ಪಶು ವೈದ್ಯಾಧಿಕಾರಿ ಒಂದು, ಅದು ಒಂದು ಭರ್ತಿ ಇದೆ ಅಂತ ಕೊಟ್ಟಿದ್ದಾರೆ. ಹಿರಿಯ ಪಶು ವೈದ್ಯಾಧಿಕಾರಿ ಒಂದು, ಅದು ಒಂದಿದೆ ಅಂತ ಕೊಟ್ಟಿದ್ದಾರೆ. ಮತ್ತೆ ಪಶು ವೈದ್ಯಾಧಿಕಾರಿ ಒಂದಕ್ಕೆ ಒಂದಿದೆ ಅಂತ ಕೊಟ್ಟಿದ್ದಾರೆ. ಜಾನುವಾರು ಅಧಿಕಾರಿ ಎರಡು, ಎರಡು ಸಹ ಖಾಲಿದೆ. ಹಿರಿಯ ಪಶು ವೈದ್ಯಕೀಯ ಪರಿ ಪರೀಕ್ಷಕರು ಮೂರು, ಅದು ಮೂರು ಖಾಲಿದೆ. ಹಾಗೂ ಪಶು ವೈದ್ಯಕೀಯ ಪರೀಕ್ಷಕರು ಇಲ್ಲ. ಕಿರಿಯ ಪಶು ವೈದ್ಯಕೀಯ ಪರೀಕ್ಷಕರು ಮೂರು, ಅದು ಮೂರು ಸಹ ಖಾಲಿದೆ. ಡಿ ದರ್ಜೆ ನೌಕರರು ಏಳು, ಅದರಲ್ಲಿ ಒಂದು ಮಾತ್ರ ಇದೆ. ಹೀಗಾಗಿ ಒಟ್ಟು ಹದಿನೆಂಟು ಸಿಬ್ಬಂದಿಗಳ ಕೊರತೆ ಅಲ್ಲಿದೆ. ಮೂಡುಬಿದಿರೆಯಲ್ಲಿ ಒಟ್ಟು ಮೂವತ್ತೊಂದು ಜನ ಇರಬೇಕಿತ್ತು, ಟೋಟಲ್ ಆಗಿ ಆರು ಜನ ಮಾತ್ರ ಇದ್ದಾರೆ. ಈ ಆರು ಜನರನ್ನು ಇಟ್ಟುಕೊಂಡು ತಾಲೂಕಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ?
ಸಭಾಧ್ಯಕ್ಷ
ತಾವು ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು.
ಸಭಾಧ್ಯಕ್ಷರೇ, ಕೊರತೆ ಇರೋದು ನಾನು ವಿವರ ಕೊಟ್ಟಿದ್ದೀನಿ
ಅಲ್ಲ, ಕೊರತೆ ಇದೆ, ಅವರು ಹೋಗ್ತಾ ಇಲ್ಲ ಅಂತ ತಾವು ಹೇಳಿದ್ರೆ ತಾವು ಸರ್ಕಾರ
ಸರ್.
ಬರ್ಲಿ,
ನಿಮಿಷ,
ಇದರ ಬಗ್ಗೆ ಸ್ಪಷ್ಟವಾದ ನಿರ್ಧಾರವನ್ನು ತಗೊಳ್ಬೇಕು.
ಉತ್ತರ ಬರ್ಲಿ. ಈಗ ಅವ್ರು ಏನ್ ಕೇಳ್ತಾರೆ, ತಾವೊಬ್ಬರು ನೇಮಕಾತಿ ಮಾಡಿ ಅವರು ಅರ್ಜಿ ಹಾಕ್ಲೇಬಾರ್ದು. ನೇಮಕಾತಿ ಸರ್ಕಾರ ಒಂದು ನೇಮಕಾತಿ ಮಾಡಿ ಇಲ್ಲಿ ಹೋಗಿ ಹೇಳಿದ ನಂತರ ಅವ್ರು ಹೋಗುದಿಲ್ಲ ಅಂತ ಇಲ್ಲಿ ಕೂತ್ಕೊಂಡು ಏನ್ ಮಾಡುದು ಅಂತ.
ಕಂಟ್ರಾಕ್ಟ್ ಬೇಸಿಸ್ ಇವು ನಾವು ಹಾಕಿರೋ ಉದ್ದ ಅಧ್ಯಕ್ಷರೇ ತಮ್ಮ ಗಮನಕ್ಕೆ ತರ್ತೇನೆ, ನಾನೂರು ಜನ ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ, ಅದು ಆಯ್ಕೆ ನಿಧಾನ ಆಗುತ್ತೆ ಅಂತ ಹೇಳಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ನಾನೂರು ಜನ ತಗೊಂಡು ಎಲ್ಲ ಆಸ್ಪತ್ರೆ ಹಾಕ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮಾಡಿದ್ದೀವಿ. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡಿರ್ತಕ್ಕಂಥದ್ದು. ನಾವು ಅವ್ರ ಮೇಲೆ ಏನು ಕ್ರಮ ತಗೊಳಕ್ ಆಗಲ್ಲ ನಾವು. ಆದ್ರೆ ಮುನ್ನೂರ ಅರವತ್ತು ಜನ ರಿಪೋರ್ಟ್ ಮಾಡಿ ಅದರಲ್ಲಿ ವಿಶೇಷವಾಗಿ ಆ ಕಡೆನೇ ಗಮನ ಕೊಟ್ಟಿದ್ವಿ. ಹಾಗೆ ನಮ್ಮ ಶಾಸಕರೆಲ್ಲರೂ ಹೇಳ್ತಾ ಇದ್ರು ನಮ್ಗೆ ಭಾಳ ಕೊರತೆ ಇದೆ ಅಂತೇಳಿ. ಇಪ್ಪತ್ತು ಜನ ಹಾಕಿದಲ್ಲಿ ಹೋಗ್ಲಿಲ್ಲ. ಕೊರತೆ ಇರೋದು ನಾನು ವಿವರ ಹೇಳಿದ್ದೀನಿ. ಆದಷ್ಟು ಶೀಘ್ರದನ್ನ ಅದರಲ್ಲಿ ಈಗ ಏಳ್ನೂರು ಜನ ನಾವೀಗ ಮುಂದೆ ಏಪ್ರಿಲ್ ತಿಂಗಳಿಂದ ಏಳು ಡಿ ಗ್ರೂಪ್ ತಗೋತಾ ಇದ್ದೀವಿ. ಹೆಚ್ಚು ಜನ ಹಾಕ್ಕೊಡ್ತೀನಿ. ಡಾಕ್ಟರ್ ಆದಂಗೆ ಎಷ್ಟು ಸಾಧ್ಯ ಅಷ್ಟು ಹಾಕ್ಕೊಡ್ತೀನಿ.
ಮಾನ್ಯ ಮಂತ್ರಿಗಳೇ, ನಿಮ್ಮ ಬಗ್ಗೆ ಹಿರಿಯರಿದ್ದೀರಿ, ಗೌರವ ಇದೆ. ಆದ್ರೆ ತಾವು ಅಸಹಾಯಕರಾಗಿ ಮಾತಾಡಬಾರ್ದು. ಸರ್ಕಾರದ ಮಂತ್ರಿಗಳಾಗಿ ಅಸಹಾಯಕರಾಗಿ ತಾವು ಉತ್ತರ ಕೊಡಬಾರ್ದು.
ಈಗ
ಅವ್ರು ಹೋಗ್ತಾ ಇಲ್ಲ, ಅವರು ಬರ್ತಾ ಇಲ್ಲ, ಇದು ಸ್ಪಷ್ಟವಾದ ಉತ್ತರ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಕರೆಕ್ಟಾಗಿ ಹೇಳಿದಿರಲ್ಲ. ಅಲ್ಲ, ಈಗ ಇಲ್ಲಿ ಸ್ಪಷ್ಟತೆ ಏನಿದೆ, ಸರ್ಕಾರಕ್ಕೆ ಅಲ್ಲಿ ಸಮಸ್ಯೆ ಅರ್ಥ ಮಾಡಿಕೊಂಡು ಅದಕ್ಕೊಂದು ಪರಿಹಾರವನ್ನು ಕೊಟ್ಟಿದೆ.
ಹಾ,
ಕಾಂಟ್ರಾಕ್ಟ್ ಪರ್ಮನೆಂಟ್ ಆಗುವ ತನಕ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡು ಕೊಡುವ ಅಂತ ಹೇಳಿ. ಕಾಂಟ್ರಾಕ್ಟ್ ಬೇಸಲ್ಲಿ ಮುನ್ನೂರ ಎಪ್ಪತ್ತೈದು ಜನ ಬಂದು ಕೆಲವು ನೇಮಕಾತಿ ಆದೇಶ ಕೊಟ್ಟಾಗ ಅದರಲ್ಲಿ ಕೆಲವರು ಕೆಲವೊಂದು ಕಡೆಗೆ ಹೋಗಲಿಲ್ಲ. ಈಗ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಪ್ರಶ್ನೆ ಒಂದು ಮೂರು ಗಂಟೆ ಒಂದು ಮಂತ್ರಿ ಉತ್ತರ ಕೊಡ್ತಾರೆ. ಈಗ ಅವ್ರು ಹೇಳುವಂಥದ್ದು, ನಾವು ನೇಮಕಾತಿ ಮಾಡಿ ಅವ್ರು ಹೋಗದಿದ್ರೆ ನಾವು ಹೆಲ್ಪ್ಲೆಸ್ ಅಂತ ಹೇಗೆ ಮಾಡೋದು? ಅದಕ್ಕೆ ನಾನೊಂದು ಸಹ ಒಂದು ಆಲೋಚನೆ.
ಈಗ ಅದಕ್ಕೆ ಅದಕ್ಕೆ ಡಾಕ್ಟರ್ ಈಗ ನಾವು ದಯವಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಯಾರಾದರೂ ಅವರ ಡಾಕ್ಟರ್ಗಳು ಅವ್ರ ಪರಿಚಯಸ್ಥರು ಪರ್ಮನೆಂಟ್.
ಅಧ್ಯಕ್ಷರೇ ಅಧ್ಯಕ್ಷರೇ ನನ್ಗೆ ಈಗ ಮಂತ್ರಿಗಳು ಕಾಂಟ್ರಾಕ್ಟ್ ಬೇ ಅಲ್ಲ, ಅವ್ರು ಮಾತಾಡ್ಬೇಕಾದ್ರೆ ಅವರು ನಾನು ಕಾಂಟ್ರಾಕ್ಟ್ ಬೇಸಿಲ್ ಬೇಸಿಸ್ ಮೇಲೆ ತಗೊಂಡೆ, ಅವ್ರು ಹೋಗ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಏನ್ ಕ್ರಮ ತೆಗೆಯ ಆಗುತ್ತೆ ಅಂತಾರೆ.
ಒಂದು ನಿಮಿಷ
ಹ್ಮ್ ನಿಮ್ಮ ಸಲಹೆ ಏನು ಹೇಳಿ?
ಅಲ್ಲಲ್ಲ, ಏನ್ ಅವರು ಏನ್ ಕ್ರಮ ತೆಗೆದುಕೊಂಡ ಅಂತವ್ರನ್ನ ಯಾಕೆ ನೇಮಕ ಮಾಡ್ತೀರಾ? ನೇಮಕ ಮಾಡೋವಾಗೆ ಕಾಂಟ್ರಾಕ್ಟ್ ಬೇಸಿಲ್ ತಗೊಂಡಾಗ ಅವೆಲ್ಲ ಬರ್ಸ್ಕೊಂಡು ಏನೇನಿದೆಯೋ ಅವ್ರ ಹತ್ರ ಅಫಿಡವಿಟ್ ಎಲ್ಲ ತಗೊಂಡು ತಗೊಬೇಕು. ಇಲ್ಲ ಅವ್ರು ಮಾಡಿಲ್ಲ ಅಂದ್ರೆ ಬೇರೆಯವ್ರನ್ನಾದ್ರೂ ನೇಮಕ ಮಾಡಿ ಅಲ್ಲಿಗೆ ಕಳಿಸ್ಬೇಕು ಅಲ್ವಾ?
ಅದೇ ಸರ್,
ಎರಡಾದ್ರೂ ಅದ್ ಬಿಟ್ಟು ನಾನು ಏನ್ ಮಾಡ್ಲಿ?
ಅದಲ್ಲ.
ಕಾಂಟ್ರಾಕ್ಟ್ ಬೇಸಿಸ್ ಅಂದ್ರೆ ಏನು ಗ್ರಿಪ್ ಇರಲ್ಲ, ಸಂಬಳ ಕೊಡಲ್ವ ಅವ್ರು?
ಅಲ್ಲ
ಏನು ಓಸಿಯಾಗಿ ಬರ್ತಾರ ಅವರು?
ಅಧ್ಯಕ್ಷರೇ,
ಸರ್ಕಾರ ಸಂಬಳ ತಾನೇ ಕೊಡೋದು.
ಆಮೇಲೆ ಒಂದು ಅಧ್ಯಕ್ಷ,
ಕೊಡ್ಬೇಕಾದ್ರೆ ಅವ್ರ ಮೇಲೆ ಗ್ರಿಪ್ ಇಟ್ಕೊಂಡೇ ನಾವು ತರೋದು. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಬೇಕಾದಷ್ಟು ಜನ ಹತ್ತಾರು ವರ್ಷ ಕೆಲಸ ಮಾಡಿದ್ದಾರೆ. ಅವ್ರನ್ನೆಲ್ಲ ಸರ್ಕಾರದ ಒಂಥರ ಪಾರ್ಟೆ ಅವರುನು. ನೀವು ಏಕಾಏಕಿ ಕೈ
ಓಕೆ,
ಅಧ್ಯಕ್ಷರೇ,
ಚೆಲ್ಬಿಟ್ರೆ ಆ, ಏನ ಅರ್ಥನೇ ಇರಲ್ಲ.
ನಮ್ಮ ವಿರೋಧ ಪಕ್ಷ
ಅದಕ್ಕೆ ಆ ಬದಲಾಗಿ ಆದ್ರೂ ಯಾರನ್ನಾದ್ರೂ ತಗೊಂಡು ಕೊಡ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ಏನಾಗಿದೆ, ಸಚಿವರು ಈ ಸರ್ಕಾರ ಬಂದ್ಮೇಲೆ ಈ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ
ಅವ್ರು ಹೇಳಿದ್ರು ಒಂದು ನಿಮಿಷ, ಅವರು ವಿರೋಧ ಪಕ್ಷದ
ಆಯ್ತು, ಈಗ ಮುಗಿ ಮುಗಿಸಿ ಇಲ್ಲಿ ಪ್ರಶ್ನೆಗೆ.
ಎಲ್ಲ, ಅಲ್ಲ ಅಲ್ಲ ಒಂದ್ ನಿಮ್ ಒಂದ್ ನಿಮಿಷ ಅವ್ರಿಗೆ ಕ್ಲಾರಿಫಿಕೇಶನ್, ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಪಶುವೈದ್ಯ ಚಿಕಿತ್ಸಾ ಕೇಂದ್ರಗಳನ್ನ ಎಲ್ಲವನ್ನು ಕೂಡ ತೆಗೆದುಬಿಟ್ಟಿದ್ದಾರೆ. ಈಗ ಅಲ್ಲಿರ್ತಕ್ಕಂಥ ಪಶುಗಳ ಗತಿ ಏನು, ಅಲ್ಲಿರ್ತಕ್ಕಂಥ ರೈತರ ಗತಿ ಏನು, ಇದ್ರ ಬಗ್ಗೆ ನಾನು ಸಚಿವರ ಗಮನ ಕೂಡ ಸೆಳೆದಿದ್ದೇನೆ.
ಓಕೆ, ಅದು ಮತ್ತೊಂದು ಓಕೆ ಆಯ್ತು. ಈಗ ವಿಷಯ
ಅದಕ್ಕೆ ಮೊದಲು ಎಲ್ಲೆಲ್ಲಿತ್ತೋ ಅಲ್ಲೊಂದು ಅಲ್ಲೊಂದು ಪಶು ಚಿಕಿತ್ಸಾ ಕೊಟ್ರೆ ಒಳ್ಳೇದು.
ಆಯ್ತು, ಅದು ಬೇರೆ ಸಬ್ಜೆಕ್ಟ್ ಅಲ್ಲಿ. ಈಗ ಡಾಕ್ಟರ್ ಎಲ್ಲ ನೀವು ಇದು ಚಿಕಿತ್ಸೆ ಈಗ ವಿಚಾರ ಅಂತ ಹೇಳಿದ್ರೆ
ಅಧ್ಯಕ್ಷರೇ, ಅಲ್ಲ ಒಂದು ನಿಮಿಷ, ಅಲ್ಲ ಅಲ್ಲ ನಾವು ಯಾರ್ಯಾರು ಹಾಜರಾಗಿಲ್ಲ ಅಂತ ಬದಲಾಗಿ ನಾವು ಆಯ್ಕೆ ಮಾಡ್ತೀವಿ. ನಾವು ಮೆರಿಟ್ ಆಧಾರದ ಮೇಲೆ ಅದನ್ನು ಆಯ್ಕೆ ಮಾಡೋದು ಅಧ್ಯಕ್ಷರೇ. ಹೋದವರಿಗೆ ಅವ್ರು ಅವ್ರಿಗೆಲ್ಲ ಆರ್ಡರ್ ಕೊಟ್ಟಿದ್ದು ಹೋಗಲ್ಲ, ಅವ್ರು ಭಾಳ ದೂರ ಅಂದ್ರೆ ಹೋಗೋದೇ ಇಲ್ಲ ಅವರು. ಅದ್ರ ಬದಲಾಗಿ ಬೇರೆಯವ್ರನ್ನ ಆಯ್ಕೆ ಮಾಡಿ ಆ ಕಡೆ ಹಾಕ್ತೀವಿ ನಾವು. ದಯವಿಟ್ಟು ನಾನು ನಮ್ಮ ಸದಸ್ಯರ ಒಂದು ಮನವಿ ಏನಪ್ಪ ಅಂತ ಅಂದ್ರೆ, ಈ ಪರ್ಮನೆಂಟ್ ಡಾಕ್ಟರ್ಗಳು ಯಾರು ನಿಮ್ಮ ಕಡೆ ಬತ್ತಿ ಏನಾದ್ರು ಇದ್ರೆ ಕಡೆ ಅವ್ರನ್ನೇ ಹಾಕ್ಕೊಡ್ತೀವಿ ನಾವು. ಅವ್ರನ್ನೇ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಹಾಕ್ಕೊಡ್ತೀವಿ ನಾವು ಅದು.
ಓಕೆ,
ಹಾಂ.
ಓಕೆ,
ಹೇಗೆ ಮಾಡ್ಬೇಕು ಇವತ್ತು?
ಅಧ್ಯಕ್ಷರೇ ಅಧ್ಯಕ್ಷರೇ ಜಸ್ಟ್ ಕಳ್ಸರ್ತಿ ಇದೆಲ್ಲ ಚರ್ಚೆ ಆಗಿದ್ದು ಸಚಿವರು ಕಾಳಜಿ ಇದ್ದ ಸ್ಪಂದನೆ ಮಾಡಿದ್ರು.
ಸಲಹೆ ಕೊಡಿ.
ಆದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇಷ್ಟು ವೈದ್ಯರ ಕೊರತೆ ಹೇಳಿದ್ಮೇಲೆ ನಮ್ಮ ಒಬ್ಬರು ವೈದ್ಯರನ್ನ ಐದು ತಿಂಗಳು ಪೋಸ್ಟ್ ಇಲ್ಲದೆ ಕೂರಿಸಿದ್ರು ಬೆಂಗಳೂರಲ್ಲಿ. ಇದರ ಅರ್ಥ ಎಂತ? ಈಗ ನಮ್ಮಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಇದ್ದವರನ್ನ ಟ್ರಾನ್ಸ್ಫರ್ ಮಾಡಿ ಪೋಸ್ಟ್ ಇಲ್ಲದೆ ಐದು ತಿಂಗಳು ಕೂರಿಸ್ಕೊಳ್ಳೋದಂದ್ರೆ ಅಲ್ಲಿ ಸಚಿವರು ಇಲಾಖೆ ಒಳಗೆ ಏನಾಗ್ತಿದೆ ಅಂತ ನೋಡೋದು ಒಳ್ಳೇದು.
ಓಕೆ ಓಕೆ, ಮತ್ತೆ ಕೆಚರಾಜ್ ಮಾತಾಡಿ.
ಇಷ್ಟು ಕೊರತೆಗಳನ್ನು ಅನುಭವಿಸಿದ ಮೇಲೂ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೋಡೋದು ಒಳ್ಳೇದು.
ಆಯ್ತು ಗುರುರಾಜ್, ಮತ್ತೆ ಮಾತಾಡಿ ಆಫೀಸ್ಗೆ ಹೋಗಿ.